ಭಗವದ್ಗೀತೆಯಲ್ಲಿ ಒಂದು ತುಂಬಾ ಪ್ರಸಿದ್ಧವಾದ ಶ್ಲೋಕ ಇದೆ, ಕರ್ಮಣ್ಯೇ ವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂತ. ಅದಕ್ಕೆ ಒಂದ್ ರೀತಿನಲ್ಲಿ ಹೋಲಿಸಿರುವಂತಹ ಕಗ್ಗ ಇದು. ಏನು ಅಂತ ಕೇಳೋಣ.
ಎಲ್ಲಕಂ ನಿನಗಿಲ್ಲ ಕರ್ತವ್ಯದಧಿಕಾರ, ಇಲ್ಲದೆಯುಮಿಲ್ಲ ನಿನಗಾ ಹೊರೆಯ ಪಾಲು. ಸಲ್ಲಿಸಾದನಿತ ಮಿಕ್ಕುದು ಪಾಲಿಗನ ಪಾಡು, ಒಲ್ಲನವನರೆನಚ್ಚ ಮಂಕುತಿಮ್ಮ.
ಪ್ರಪಂಚದಲ್ಲಿ ಎಲ್ಲ ನಡೀತಾ ಇರೋದು ಎಲ್ಲಾವುದು ಕೂಡ ನನ್ನ ಹಿಡಿತದಲ್ಲೇ ಇದೆ, ನನ್ನ ಕೈಲೇ ಇದೆ, ಎಲ್ಲಾದ್ರದ್ದು ಕರ್ತವ್ಯ ನನ್ನ ಮೇಲೆ ಇದೆ ಅಂತ ಹೇಳಿ ತಲೆ ಮೇಲೆ ಭಾರ ಹೊತ್ಕೊಂಡು ಕೂತ್ಕೊಳ್ಳೋರು ಒಂದಿಷ್ಟು ಜನ. ಇನ್ನೊಂದಿಷ್ಟು ಜನ ಅಯ್ಯೋ ಆದ್ರೆ ಆಯ್ತು ಹೋದ್ರೆ ಹೋಯ್ತು ಅನ್ನೋ ಒಂದು ಆಟಿಟ್ಯೂಡ್ ನಲ್ಲಿ ಇರ್ತಾರೆ. ಒಂದ್ ರೀತಿ ಎಡಬಿಡಂಗಿ ಸ್ಥಿತಿನಲ್ಲಿ ಇರ್ತಾರೆ ಯಾವಾಗ್ಲೂ. ಆದ್ರೆ ಗುಂಡಪ್ಪನವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ಕೈಲಿ ಏನು ಸಾಧ್ಯನೋ, ನಮ್ಮ ಕೈಲಿ ಏನೇನ್ ಮಾಡಕ್ ಸಾಧ್ಯನೋ ಆ ಕರ್ಮದ ಮೇಲೆ ಅತ್ಯಂತ ಶ್ರದ್ಧೆಯನ್ನಿಟ್ಟು ಸಂಪೂರ್ಣವಾಗಿ ನಮ್ಮ ಪರಿಶ್ರಮವನ್ನು ಹಾಕಿ ಮಾಡ್ಬೇಕು ಅಂತ. ಆ ಕೆಲಸವನ್ನ ಮಾಡಿ ಅದರ ಫಲದ ಭಾರವನ್ನ ಸಂಪೂರ್ಣವಾಗಿ ದೇವ್ರ ಮೇಲೆ ಬಿಡ್ಬೇಕು. ಅವನಿಗೆ ಗೊತ್ತು ಯಾವ್ದಕ್ಕೆ ಯಾವ ರೀತಿ ಫಲ ಕೊಡ್ಬೇಕು ಅಂತ ಹೇಳಿ. ಆ ನಂಬಿಕೆಯನ್ನು ನಾವ್ ಇಟ್ಕೊಳ್ಬೇಕು. ಅರ್ಧಂಬರ್ಧ ಅವ್ನ್ ಮಾಡ್ತಾನೋ ಬಿಡ್ತಾನೋ, ಅದ್ರ ಫಲ ಸಿಗತ್ತೋ ಬಿಡತ್ತೋ ಅನ್ನೋ ನಂಬಿಕೆನಲ್ಲಿ ನಾವು ಮಾಡಿದ್ರೆ ಅದು ಆಗಲ್ಲ. ಯಾಕೆ ಅಂತಂದ್ರೆ ದೇವರಿಗೆ ಅರ್ಧಂಬರ್ಧ ನಂಬಿಕೆ ಇಟ್ಕೊಳ್ಳೋರು ಇಷ್ಟ ಆಗಲ್ವಂತೆ. ಹಾಗಾಗಿ ಸಂಪೂರ್ಣವಾದ ನಂಬಿಕೆಯನ್ನು ಇಟ್ಕೊಂಡು ಕೆಲಸದ ಮೇಲೆ ಫೋಕಸ್ ಮಾಡೋಣ. ನಮಸ್ಕಾರಗಳು.